ಇಲ್ಲಿ ಕುಂತಾನ ನೋಡ್ಲಿ ಇಲ್ಲಿ. ಹಿಡ್ಕೊರಿ ಸರ್ ಅವ್ನು. ಹಿಡ್ಕೊರಿ ಸರ್ ಅವ್ನು. ಹಿಡ್ಕೊರಿ. ಹಿಡ್ಕೊರ್ಲ ಅವ್ನು. ಹಿಡ್ಕೊರ್ಲ. ಹೇ, ಹೊರಗೆ ನಿಂದರ್ಲೆ, ಹಂಗ ಹೊಟ್ಟೆ ಬಿಡುದನೆ.
ಎದ ಕೊಡಕತ್ತಿಲ್ಲ ಬಾಡನಕ್ಕೆ.
ಏ, ಹಿಂಸರ್ಲಿ ಹಿಂಸರ್ಲಿ. ಜಗಳ ಯಾಕೆ ಮಾಡಾತಿರ್ಲಿ? ಹಾ, ಸುಮ್ ನಿಂದರ್ತೀರಿಲ್ಲ. ಯಾರದಿರಿ ಮನ್ಯಾಗ? ಹೊರಗೆ ಬರ್ರಿ ಸ್ವಲ್ಪ.
ಯಾರ್ರಿ ಅದ? ಅಯ್ಯೋ ಸರ್, ನೀವ ಏನ್ರಿ ಮನೆಗೆ ಬಂದಿರ್ಲ? ಅದು ಕೋಲ್ ತಗೊಂಡ ಬಂದ್ಬಿಟ್ರಲ್ಲ.
ಹ್ಞೂ, ಮತ್ತ ಬರಬೇಕರಿ. ನಿಮ್ ಹುಡುಗ 2 ದಿನ ಆತ್ರಿ ಶಾಲಿಗ್ ಬಂದಿಲ್ಲ. ಶಾಲಿಗೆ ಕಳ್ಸು ಸ್ವಲ್ಪ ಕಬರ್ ಐತಿಲ್ರಿ ನಿಮ್ಗ.
ಅಯ್ಯೋ, ಎಷ್ಟು ಹೊಯ್ಕೋಬೇಕ್ರಿ ಅವ್ನ ಮುಂದ್ ಕುಂತ? ಹೊಯ್ಕೊಂಡ್ ಹೊಯ್ಕೊಂಡ್ ನಮ್ಗ ಸಾಕಾಗಿ ಬಿಟ್ಟೈತಿ. ಹೋಗಂಗನೇ ಇಲ್ಲ ಅಂತಾನ, ಹೋಗಂಗನೇ ಇಲ್ಲ ಅಂತಾನ್ರಿ ಅವ.
ಅಲ್ರಿ ಅಕ್ಕಾರ, ನೀವು ಮುಕುಳಿ ಮೇಲೆ ಎರಡು ಒದ್ದ ಕಳ್ಸ್ಬೇಕ್ರಿ. ಅವ್ರ ಅಪ್ಪಾರಿಗೆ ಹೇಳ್ಬೇಕ್ರಿ, ಹಿಂಗ ಶಾಲಿಗೆ ಹೊಂಟಿಲ್ ನೋಡ್ರಿ, ಶಾಲಿಗೆ ಹೋಗನ್ರಿ ಅವಂಗ ಅಂತೇಳಿ ಬೆದರ್ಸಿ ಕಳ್ಸ್ಬೇಕ್ರಿ ನೀವು. ಮತ್ತ ನಾವು ಶಾಲಿ ಅಂತ ಮತ್ತ ಹುಡುಗರಿಗೆ ಕರ್ಕೊಂಡು ಇಲ್ಲಿ ಮನಿ ಮಠ ಬರ್ಬೇಕ್ರಿ ಅವ್ನ್ ಕರ್ಕೊಂಡು ಹೋಗಾಕ.
ಅಲ್ರಿ ಅಲ್ರಿ, ಅವ್ರ ಅಪ್ಪಾರ ಎಷ್ಟ್ ಹೇಳ್ಬೇಕು ಹೇಳ್ರಿ? ಹಾ, ಕೆಲ್ಸ ಯಾರ್ ಮಾಡ್ಬೇಕು? ಮತ್ತ ಅವ್ರ ಅಪ್ಪ ಹೇಳ್ಕೊಂತ ಇಲ್ಲೇ ಕುಂತ ಅಂದ್ರ ಅವ್ರ ಕೆಲ್ಸದ ಮೇಲೆ ಬಿಸಿ ಇರ್ತಾರ. ಇವ್ಗೆ ಎಷ್ಟ್ ಹೇಳಿದ್ರು ಇಷ್ಟ ನೋಡ್ರಿ, ಫೋನ್ ಹಿಡ್ಕೊಂಡ್ ಕುಂತ ಬಿಡ್ತಾನ್ರಿ ಅವ.
ಶಾಲಿ ಕಲಿಯೋ ವಯಸ್ಸಿನಾಗ ಫೋನ್ ಕೊಡಿಸ್ತಾರ ಯಾರ? ಮತ್ತೆ ಫೋನ್ ಕೊಡ್ಸಿರಿ, ಸಡ್ಲ್ ಬಿಟ್ಟಂಗ ಆಗೈತಿ, ಅದಕ್ಕ ಶಾಲಿಗೆ ಬರಾತಿಲ್ಲಮ್ಮ.
ಕಲ್ಯಾಕ್ ಕೊಡ್ಸೇವ್ರಿ, ಅವ ಫೋನ್ ಹಿಡ್ಕೊಂಡು ನಮಗೆ ಗೊತ್ತ್ರಿ, ಹಂಗ ಕುಂದ್ ಬಿಡ್ತಾನಂತಂದ.
ಈಗ ಕಳಸ್ರಿ, ಕರ್ಕೊಂಡು ಹೋಗ್ತೇವ್, ಕಳಸ್ರಿ.
ನಮ್ಮ ಮಾತನ್ಗೆ ಕೇಳಂಗಿಲ್ರಿ ಸರ್ ಅವ. ನೀವ ಬರ್ರಿ, ಬಂದ್ ಕರ್ಕೊಂಡು ಹೋಗ್ಬರ್ರಿ.
ಅಲ್ಲಿ ಕುಂತಾನ್ರಿ, ಅಲ್ಲಿ ನೋಡಿ ಓಡ್ ಬಂದಾನ್ರಿ ಮನ್ಯಾಗ.
ನೋಡ್ರಿ, ಹಂಗ ಮಾಡ್ತಾನವ. ಹೇಳಾಕತ್ ಯಾರ ಹೇಳಾಕತ್ರ ಹಂಗ ಮಾಡ್ತಾನವ, ಓಡ ಬಂದ್ಬಿಡ್ತಾನ.
ಎಲ್ಲ ಅದಾನ್ರಿ ಅವ?
ಇಲ್ಲಿ ಅದಾನ್ ಬರ್ರಿ, ಇಲ್ಲಿ ರೂಮ್ನ್ಯಾಗ ಕುಂತಾನ ನೋಡ್ ಬರ್ರಿ.
ಶಾಲಿಗೆ ಯಾಕೆ ಬರುದಿಲ್ಲ? ಏ, ನೀವ್ಯಾಕೆ ಹೊಡ್ಯಾಕತ್ತೀರ್ಲಿ? ನೀವ್ಯಾಕೆ ಹೊಡ್ಯಾಕತ್ತೀರಿ?
ನೀವು ಹೊಡ್ಯಾತಿರಲ್ಲ ಸರ್, ಅದ ಕೊಡತ್ತೀವ್ರಿ.
ನೀವೇನ್ ಸರ್ ನೀವ?
ಇಲ್ರಿ.
ಸರ್ ನೀವ ಮತ್ತೆ ಯಾಕೆ ಹೊಡ್ಯಾಕತ್ತೀರ್ಲಿ?
ಸರ್.
ಅವ್ರ ಅವ್ವ ಅದಾಳ ಅಲ್ಲಿ. ಯಾಕೆ ಬರಾತಿಲ್ಲ ನೀ ಶಾಲಿಗೆ?
ಆರಾಮಿಲ್ರಿ ಸರ್ ನಂಗೆ.
ಹಾ, ಆರಾಮಿಲ್ಲ?
ಹಾಂ ಸರ್.
ಏನ್ ಆರಾಮಿಲ್ಲ ನಿನಗ? ಹಾ, ಆರಾಮದಿಯಲ್ಲ ಎಲ್ಲ?
ಒಳಗೆ ಆರಾಮಿಲ್ರಿ ಸರ್.
ಹಾ, ಒಳಗ ಆರಾಮಿಲ್ಲ. ಒಳಗ ಆರಾಮಿಲ್ಲ ಅಂದ್ರೆ ಶಾಲಿ ಬಿಟ್ಟು ಬಿಡವ ನೀ.
ಹೌದು ರೀ ಸರ್.
ಅಲ್ಲಿ ಕಲತ್ರ ನಿನಗ ವಿದ್ಯಾ ಬುದ್ಧಿ ಬರ್ತೈತಿ ಅಲ್ಲ. ಮತ್ತೆ ಶಾಲಿ ಅಂತ ನಾವು ಇಲ್ಲಿ ಮಠ ಬರ್ಬೇಕು ನಿನ್ ಕರ್ಕೊಂಡು ಹೋಗಾಕ. ಹಾ, ಅಲ್ಲಿ ನಿನ್ ಚಲೋದಕ್ಕ ನಾವು ಹೇಳಾಕತ್ತೀವಿ ನೀನು ಶಾಲಿಗೆ ಬಾ ಅಂತೇಳಿ.
ಇಲ್ಲ ಸರ್.
ನೀ ಶಾಲಿಗೆ ಬಂದ್ರ ನಮಗೇನ್ ಸಿಗುದಿಲ್ಲ. ಹಾ, ನಿನಗ ಒಂದ್ ಎರಡು ಅಕ್ಷರ ತಲ್ಯಾಗ ಹೋದು ಅಂದ್ರೆ ನೀನ ದೊಡ್ಡ ವ್ಯಕ್ತಿ ಆಗ್ತಿ ಆಮೇಲೆ. ಈಗ ಬರ್ತಿಲ್ ನೀ ಶಾಲಿಗೆ?
ಬರೋದಿಲ್ಲ ರೀ ಸರ್.
ಬರುದಿಲ್ಲ?
ಏ, ಇಲ್ಲ ಸರ್, ಬರೋದಿಲ್ಲ ಸರ್.
ಅಕ್ಕಾರ, ಇವನು ಅರ್ಬಿ ಎಲ್ಲ ಅದಾವ್ರಿ.
ಹಾ ರೀ ಸರ್, ಇಲ್ಲೇ ಅದಾವ್ ತಡ್ರಿ, ತೆಗೆದು ಕೊಡ್ತೇನೆ.
ಕೊಡ್ರಿ ಇಲ್ಲ, ಅರ್ಬಿ ಕೊಡ್ರಿ ಇಲ್ಲ. ಹಾ, ಆರಾಮಿಲ್ಲ ಅಂತ ನೇವಾ ಮಾಡಾಕತ್ತಾನ ನಾವು.
ನಾವ್ ಹಾಕ್ತೇವ್ ಬಿಡ್ರಿ.
ಶಾಲಿಗೆ ಹೋಗುದಾಕೇತಂತೆ ನೇವಾ ಮಾಡಾತಾನ.
ಇಲ್ಲ ಇಲ್ಲ, ಬಿಡ್ಲಿ ಬಿಡ್ಲಿ, ಬಿಡ್ತೀರ ನನಗೆ.
ತೆಗೀರಿ ಅರ್ಬಿ, ತೆಗೀರಿ ಅವ್ನ್. ಒಬ್ಬೊಬ್ರ ತೆಗೀರ್ಲಿ, ಹಂಗ್ಯಾಕ್ ಮಾಡಾಕತ್ತೀರ್ಲಿ?
ನಾ ತೆಗಿತೀನಿ ದುಡ್ಡು ಸರ್.
ಅವ್ರ ಅವ್ವಾರ ಇಲ್ಲೇ ಅದಾರಪ್ಪ. ಹಾಕೋಲೆ ಶರ್ಟ್ ಹಾಕೋಲೆ. ಸುಮ್ಮನ ಮುಕುಳಿ ಮುಚ್ಕೊಂಡು ಶಾಲಿಗೆ ನಡಿಬೇಕು ಹೇಳಾತೇನ. ಪ್ಯಾಂಟ್ ತೆಗಿ, ಪ್ಯಾಂಟ್ ತೆಗಿ. ಹರಿತ ನೋಡ್ ಮತ್ತೆ ಪ್ಯಾಂಟ್ ತೆಗಿ. ಬರ್ಲೆ, ಲಘು ಲಘು ಬರ್ರಿ.
ಏನ್ ಏನ್ ಈಗೇನ್ ಹೇಳಾಕತ್ತಿ? ಹೇಳಂದಾಗ ಹೇಳುದಿಲ್ಲ. ಇವ್ ಒಬ್ಬವ ಇದ್ದ, ಇವ್ ಕರ್ಕೊಂಡು ಮತ್ತೇನ ಪಾಲಕರ ನಿಮ್ಮ ನಿಮ್ಮ ಮಕ್ಕಳು ಅನ್ನತಾನ. ಮತ್ತೆ ಬಾಳ್ಯಾನಕ ಏನ್ ಕಟ್ಟಿ ಮೇಲೆ ಕುಂತಿದ್ದು ಮುದುಕರ್ಗೂ ಎಬ್ಬಿಸ್ಕೊಂಡು ಹೋಗವ ಶಾಲಿಗೀಗ? ನಡೀಲಿ, ಹೇಳಂದಾಗ ಹೇಳುದಿಲ್ಲ ಈಗ ಅಂತ. ಲಘು ಲಘು ನಡ್ರಿ, ಅವ್ನ್ ಶಾಲ್ಯಾಗ ಕರ್ಕೊಂಡು ಹೋಗಿ ಐತಿ ಅವ್ನ್ ಬಾಳ್ಯಾನ ಮಗ. Good morning. ಹಾ, ಸ್ವಲ್ಪರ ನಾಚಿಕೆ ಐತಿ ನಿಮಗ? ಗುಡ್ ಮಾರ್ನಿಂಗ್ ಅನ್ನಾಕತ್ತೀರಿ. 12 ಗಂಟೆ ಆತ ಅವ್ನ್ ಕರ್ಕೊಂಡ್ ಬರು ಮಟ ಅಂದ್ರೆ. ಹಾ, ಏನ್ ಅನ್ಬೇಕು ಗೊತ್ತಾ? ಗುಡ್ ಮಾರ್ನಿಂಗ್ 12 ಗಂಟೆ ಸರ್ ಅನ್ಬೇಕ. ಕುಂದರ್ರಿ ಕುಂದರ್ರಿ, ಭಾಳ ಶಾಣೆ ಅದಿರಿ. ನಾ ಹೇಳಿದೆ ಅಂತ ಗುಡ್ ಮಾರ್ನಿಂಗ್ 12 ಗಂಟೆ ಅಂತೇಳಿ ಎಲ್ಲಾರು ಹೇಳ್ಬಿಟ್ರಿ ಇವ್ರು. ಗುಡ್ ಆಫ್ಟರ್ನೂನ್ ಅಂತ ಹೇಳ್ಬೇಕ. ಆಗಲ್ಲೇ ಯಾರ ಅನ್ನತ್ತಿದ್ರಲ್ಲೇ ಬರ್ತಡೇ ಐತಿ ನಂದ ಅಂತೇಳಿ. ಯಾರ್ದ ಬರ್ತಡೇ?
ನಂದ್ರಿ ಸರ್.
ನಿಂದೆಲ್ಲೇ?
ಹಾ ರೀ.
ಚಾಕ್ಲೇಟ್ ತಂದಿದ್ರ ಇಲ್ಲಿ ಬಾ, ಚಾಕ್ಲೇಟ್ ತಂದಿಲ್ಲ ಅಂದ್ರೆ ಅಲ್ಲೇ ಕುಂದ್ರ. ವಿಶ್ ಗಿಶ್ ಮಾಡ್ಸೋದು ಬೇಡ, ಮತ್ತ ಅದ್ರಾಗ ಟೈಮ್ ಹೋಗ್ಬಿಡ್ತೈತಿ.
ತಂದೇನ್ರಿ ಸರ್.
ತಂದಿ?
ಹಾ ರೀ.
ಹಂಗಂದ್ರ ಬಾ ಇಲ್ಲಿ. ದಿನ ಒಬ್ರದ್ದು ಒಬ್ರದ್ದು ಬರ್ತಡೆಯಪ್ಪ. ಯಾಕಾರ ಹುಡ್ತಿರ್ಲಿಪ್ಪ? ನಿಮ್ಮ ತಂದೆ ತಾಯಿಗೂ ತ್ರಾಸ, ನಮಗೆ ಶಾಲ್ಯಾಗಿಲ್ಲ ನಮಗೂ ತ್ರಾಸ. ಹಾಂ, ಒಂದು ಅಕ್ಷರ ಬರುದಿಲ್ಲ. ಯದೀಶ್ ಎಲ್ಲಿದ್ರ ಶಾಲ್ಯಾಗ ನೋಡಿದ್ರೆ ಉಡಾಳ್ ಗಿಡಿ ಮಾಡ್ಕೊಂಡು ಅಡ್ಡಾಡ್ತಾವ. ಹೊಟ್ಯಾಗ ಎರಡು ಪಕ್ ಪಕ್ ಕೊಟ್ರೆ ಚಡ್ಡ್ಯಾಗ ಹೇಳ್ತ್ಕೋತಾವ. ಹಂಗೆ ನೋಡಿದ್ರೆ ಹೆಂಗೆ ನಿಗರಿ ಆಡ್ತಾವ. <laughs> Happy birthday.
ಹಾ, thank you sir.
ಹಾಂ ಹಾಂ.
ತಗೋರಿ ಚಾಕ್ಲೇಟ್ ಸರ್.
ಚಾಕ್ಲೇಟ?
ಹಾ ರೀ.
ಹೇ, ಇರ್ಲಿ ಬೀಳಪ್ಪ, ನನಗೆ ಯಾಕೆ ಚಾಕ್ಲೇಟ್?
ಇರ್ಲಿ ತಗೋರಿ ಸರ್.
ಹೇ, ನಾ ತಿನ್ನುದಿಲ್ಲ ಚಾಕ್ಲೇಟ್.
ಇರ್ಲಿ ತಗೋರಿ, ಯಾಡ ತಗೋರಿ.
ಸ್ವೀಟ್ ತಿನ್ನುದಿಲ್ಲ.
ಯಾಡ ತಗೋರಿ, ಯಾಡ.
ಶುಗರ್ ಆಕೇತ್ಲಿ.
ಏ, ಇರ್ಲಿ ತಗೋರಿ.
ನೀ ಹೇಳಾತಿ ಬರ್ತಡೇ ಐತಿ.